ಸರ್, ಸತ್ಯ, ನಕಾರಾತ್ಮಕತೆ, Gossip, ಹಿಂದೆ ಮಾತಾಡೋದು, ಅಪಪ್ರಚಾರ ಇವುಗಳ ಜೊತೆ ಕೆಲಸದ ಜಾಗದಲ್ಲಿ ನಡೀತಿರುತ್ತೆ. ಪ್ರೊಫೆಷನಲ್ ಲೈಫ್ನಲ್ಲಿ ನೌಕರನು ಈ ಎಲ್ಲವನ್ನೂ ಸಹಿಸಬೇಕಾ ಅಥವಾ ಧೈರ್ಯವಾಗಿ ಸತ್ಯವನ್ನು ಹೇಳಬೇಕಾ?
ಅಂತಹ ಸಂದರ್ಭದಲ್ಲಿ ನಿನ್ನ ಆತ್ಮೀಯ ಗೆಳೆಯ ನಿನ್ನ ಪರವಾಗಿ ಮಾತಾಡಿದ್ರೆ, ನಿನ್ನ ಬೆಂಬಲಕ್ಕೆ ಬಂದ್ರೆ ನಿನಗೆ ಇಷ್ಟವಾಗುತ್ತೆ. ಆದ್ರೆ ಎಷ್ಟೇ ನಿನ್ನ ಪರವಾಗಿ ಪ್ರಚಾರ ಮಾಡಿದ್ರು, PR ಮಾಡಲು ಪ್ರಯತ್ನಿಸಿದರೂ ಕೂಡ ನಿನ್ನ ಕೆಲಸದಲ್ಲಿ ತಾಕತ್ತು ಇಲ್ಲ ಅಂದ್ರೆ ನೀನು ಹೆಚ್ಚು ದಿನ ಯಶಸ್ವಿಯಾಗಲ್ಲ. ಕೆಲ ತಿಂಗಳುಗಳ ಕಾಲ ನೀನು ಏನಾದ್ರೂ ಕೆಲಸದ ಜಾಗದಲ್ಲಿ ಚಲಾಯಿಸಬಹುದು, ಆದ್ರೆ ನೀನು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಆದ್ರೂ ಯಶಸ್ವಿಯಾಗಿದ್ದೀಯ ಅಂದ್ರೆ ಆ ಕೆಲಸದ ಜಾಗವೇ ಸರಿಯಿಲ್ಲ. ಹೌದು, ಇಂತಹ ಸ್ಥಳಗಳಲ್ಲಿ ಕೆಲ ಜನರು ವರ್ಷಗಟ್ಟಲೆ ಏನೇನೂ ಮಾಡದೆ ಆರಾಮಾಗಿ ಮತ್ತು ಯಶಸ್ಸು ಸಾಧಿಸುತ್ತಾರೆ. ಆದ್ರೆ ಅಂತಹ ಸ್ಥಳವೇ ತಪ್ಪಾಗಿದೆ. ನೀನು ನಿನ್ನ ಗಮನವನ್ನು ನಿನ್ನ ಕೆಲಸದ ಮೇಲೆ ಇಡಬೇಕು. ಹಾ, ಯಾವಾಗಲಾದರೂ ಯಾರಾದ್ರೂ ಬಂದು ಕೇಳಿದ್ರೆ, ಈ ವಿಷಯದ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಥವಾ ಇದೇನು ಕೇಳಿ ಬರ್ತಿದೆ ಅಂದ್ರೆ, ಆಗ ನೀನು ಶಾಂತವಾಗಿ ನಿನ್ನ ಅಭಿಪ್ರಾಯವನ್ನು ಹೇಳ್ಬೇಕು. ಆದ್ರೆ ಪ್ರತಿಯೊಂದು Gossip ಅಥವಾ ತಪ್ಪು ಮಾಹಿತಿ ಅಥವಾ ಅಪಪ್ರಚಾರಕ್ಕೆ ಪ್ರತಿಕ್ರಿಯೆ ಕೊಡಬೇಕೆ ಅಂತಿಲ್ಲ. ಅದನ್ನು ಅದರ ಪಾಡಿಗೆ ಬಿಟ್ಟು ಬಿಡಬೇಕು. ಸುಳ್ಳಿಗೆ ಕಾಲುಗಳಿಲ್ಲ ಅಂತಲೇ ಹೇಳ್ತಾರೆ ಅಲ್ವಾ? ಯಾರಾದರೂ ಟೀಕೆ ಮಾಡಿದ್ರೆ ಅದರ ಮೇಲೆ ಪ್ರತಿಮೆ ಕಟ್ಟಲಾಗಲ್ಲ ಅಂತ ಒಂದು ಮಾತಿದೆ. ಒಳ್ಳೆಯ ಮಾತು ಅದು. ಯಾರಾದರೂ ನಿಂದನೆ ಮಾಡ್ತಿದ್ದರೆ ಅದರೊಳಗೆ ಯಾವುದಾದರೂ ಉಪಯುಕ್ತವಾದ Feedback ಇದ್ರೆ ಅದನ್ನು ತೆಗೆದುಕೊಳ್ಳಿ. ಅವರು ಹೇಳಿದ್ರಲ್ಲಿ ಸತ್ಯವಿರಬಹುದು, ಅದರ ಸಾರವನ್ನು ಗ್ರಹಿಸಿ, ಉಳಿದದ್ದನ್ನು ನಿರ್ಲಕ್ಷಿಸಿ, ಮುಂದುವರಿಯಿರಿ ಮತ್ತು ನಿಮ್ಮ ಕಾರ್ಯದಲ್ಲಿ ತೊಡಗಿರಿ.